ನಮಸ್ಕಾರ ಸ್ನೇಹಿತರೆ, ಅಮೃತ್ ಅಂಜನ್ ಈ ಚಿತ್ರದ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಇತ್ತೀಚೆಗೆ ವಿಕ್ಟರಿ ಸಿನಿಮಾಸ್ನಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು ಚಿತ್ರತಂಡದವರಿಂದ. ಚಿತ್ರವನ್ನು ವೀಕ್ಷಣೆ ಮಾಡೋದಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರು, ಜೊತೆಗೆ ಮಹಿಳೆಯರಿಗೂ ಹಲವು ಪ್ರೇಕ್ಷಕರು ಚಿತ್ರವನ್ನು ವೀಕ್ಷಣೆ ಮಾಡೋದಕ್ಕೆ ಅಂತ ಬಂದಿದ್ದರು. ಚಿತ್ರವನ್ನು ವೀಕ್ಷಣೆ ಮಾಡಿದಾಗ ಅನಿಸಿದ್ದು, ಈ ಚಿತ್ರ ಪಕ್ಕಾ ಒಂದು ಕುಟುಂಬ ಸಮೇತವಾಗಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕೂತ್ಕೊಂಡು ನೋಡುವಂಥ ಒಂದು ಹಾಸ್ಯಭರಿತ ಮನರಂಜನಾ ಚಿತ್ರ ಅಂತಲೇ ಹೇಳ್ಬೋದು. ಪಕ್ಕಾ ಪೈಸಾ ವಸೂಲ್ ಚಿತ್ರ. ಚಿತ್ರ ಆರಂಭದಿಂದ ಅಂತ್ಯದವರೆಗೂ ಒಂದು ಕಾಮಿಡಿ ಪಂಚಿಂಗ್ ಡೈಲಾಗ್ಗಳ ಮೂಲಕನೇ ಹೋಗುತ್ತೆ. ಹಲವು ಕಲಾವಿದರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮದೇ ಆದ ರೀತಿಯಲ್ಲಿ ರೀಲ್ಸ್ಗಳನ್ನು, ಶಾರ್ಟ್ ಮೂವಿಗಳನ್ನು ಮಾಡಿ ಪ್ರಸಿದ್ಧಿಯನ್ನು ಪಡೆದಂತಹ ಕಲಾವಿದರೆಲ್ಲರೂ ಸೇರಿ ಮಾಡಿರುವಂಥ ಈ ಚಿತ್ರ ತುಂಬಾ ಮನರಂಜನೆ ನೀಡುತ್ತೆ ಪ್ರೇಕ್ಷಕರಿಗೆ. ಯಾವುದೇ ರೀತಿಯ ಟೆನ್ಷನ್ ಇದ್ದರೂ ಕೂಡ ಈ ಚಿತ್ರವನ್ನು ನೋಡಿದರೆ ಆ ಟೆನ್ಷನನ್ನು ಮರೆತು ಚಿತ್ರಮಂದಿರದೊಳಗೆ ಬಂದಂತಹ ಪ್ರತಿಯೊಬ್ಬರೂ ಕೂಡ ಚಿತ್ರದ ವೀಕ್ಷಣೆಯಲ್ಲಿ, ಚಿತ್ರದ ಸಂಭಾಷಣೆಯಲ್ಲಿ ಕೇಳಿಕೊಂಡು ಪ್ರತಿಯೊಂದು ಒಂದು ಸಂಭಾಷಣೆಗೂ ಕೂಡ ಸಿಳ್ಳೆ ಚಪ್ಪಾಳೆ ಮೂಲಕ ಪ್ರತಿಕ್ರಿಯಿಸ್ತಾ ಇರೋದೆಲ್ಲ ನೋಡಿದಾಗ ಅನ್ನಿಸ್ತು ಪ್ರೇಕ್ಷಕರಿಗೆ ಚಿತ್ರ ತುಂಬಾ ಇಷ್ಟ ಆಗಿದೆ ಅಂತ. ಯಾಕಂತೇಳಿದ್ರೆ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂದರೂ ಕೂಡ ಮೆಟ್ಟಿಲುಗಳ ಮೇಲೆ ಕೂತ್ಕೊಂಡು, ಪಕ್ಕದಲ್ಲೇ ನಿಂತ್ಕೊಂಡು ಈ ಒಂದು ಮನರಂಜನಾ ಚಿತ್ರವನ್ನು ಸಂಪೂರ್ಣವಾಗಿ ಆಸ್ವಾದಿಸ್ತಾ ಇದ್ದರು ಅಂತಲೇ ಹೇಳ್ಬೋದು. ಈ ಚಿತ್ರ 30 ಜನವರಿ 2026ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಪ್ರೇಕ್ಷಕರ ಪ್ರತಿಕ್ರಿಯೆ ಅಂತ ನೋಡಿದಾಗ ಚಿತ್ರ ಬಿಡುಗಡೆ ಆದಾಗ ಕೂಡ ಇದೇ ರೀತಿ ಒಂದು ಹೌಸ್ಫುಲ್ ಪ್ರದರ್ಶನ ಕಾಣುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತೇಳಿದ್ರೆ ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ಸಂಭಾಷಣೆ ಕೂಡ ಪ್ರೇಕ್ಷಕರು ಎಂಜಾಯ್ ಮಾಡ್ತಾ ಇದ್ದ ರೀತಿ, ಪ್ರತಿಕ್ರಿಯೆ ನೀಡ್ತಾ ಇದ್ದಂಥ ಒಂದು ರೀತಿಯನ್ನು ನೋಡಿದಾಗ ಚಿತ್ರ ಪ್ರೇಕ್ಷಕರಿಗೆ ಇಷ್ಟ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತಲೇ ಅನ್ನಿಸ್ತು. ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಂತಹ ಕಲಾವಿದರು ಮಾಡಿರುವಂಥ ಈ ಚಿತ್ರ ಚಿತ್ರಮಂದಿರದಲ್ಲೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಸೌಂಡನ್ನು ಮಾಡಲಿ, ಚಿತ್ರಕ್ಕೆ ಯಶಸ್ಸು ಸಿಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Amrit Anjan Kannada feature film. ಹಾಗೆಯೇ ನಮ್ಮ ವಾಹಿನಿಯ ಚಂದಾದಾರರಾಗಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಪ್ರೋತ್ಸಾಹ ನೀಡಿ. ಅಮೃತಾಂಜನ್ ಚಿತ್ರವನ್ನು ಚಿತ್ರಮಂದಿರದಲ್ಲಿಯೇ ವೀಕ್ಷಣೆ ಮಾಡಿ ಚಿತ್ರೋದ್ಯಮವನ್ನು ಉಳಿಸಿ ಬೆಳೆಸಿ. ತುಂಬಾ ಒಂದು ಉತ್ತಮ ಹಾಸ್ಯಭರಿತ ಕುಟುಂಬ ಸಮೇತರಾಗಿ ವೀಕ್ಷಣೆ ಮಾಡುವಂತಹ ಚಿತ್ರ ಅಂತಲೇ ಹೇಳ್ಬೋದು.
ಚಿತ್ರಮಂದಿರದಲ್ಲಿ ಚಿತ್ರನ ವೀಕ್ಷಣೆ ಮಾಡಿದಾಗ ಗೊತ್ತಾಗುತ್ತೆ. ಯಾಕಂತೇಳಿದರೆ ಈ ಮೊಬೈಲ್ಗಳಲ್ಲಿ ಆಗಿರ್ಬೋದು, ಟಿವಿನಲ್ಲಿ ಮಾಡಿದ್ರೆ ನೋಡಿದರೆ ಚಿತ್ರದ ಒಂದು ಗುಣಮಟ್ಟ, ಚಿತ್ರದ ಒಂದು ಮಜಾ ಅಂತ ಅನಿಸೋದಿಲ್ಲ. ಚಿತ್ರಮಂದಿರದಲ್ಲಿ ನೋಡಿದಾಗಲೇ ಅದರ ಒಂದು ಮಜಾ ಅನುಭವಿಸ್ಬೋದು.